ಬನ್ನಿ ಸರ್.
ಏಯ್ ಕೊಡ ಮಣಿ ಕೊಡು, ಮಣಿ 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 ಕೊಡು. ಬಿಡಲಿ ಬಿಡಲಿ, ಹಾಕಿಯಾ ಹಾಕು. ಏಯ್ ಹಂಗೆ ತಗಬಾ.
ಮಾಸ್ಟರ್ಗೆ ಜೈ.
ಬಂಧುಗಳೇ, ಇವರೆಲ್ಲ ಏನು ವೃತ್ತಿಪರಿ ನಾಟಕಗಾರಲ್ಲ. ನಿಮ್ಮ ಅಣ್ಣ ತಮ್ಮದಿರ ಗದ್ದೆ ಹೊತ್ಕೊಂಡು ನಾಟ್ಯ ಹಾಕ್ಸ್ಕೊಂಡು ಕಪ್ ಕಟ್ಕೊಂಡು ನಿಂತಿದ್ದವ್ರೆ. ನಾವೆಲ್ಲನೂ ಚೆನ್ನಾಗೇನು ಮಾಡಿಲ್ಲ, ನನ್ನ ಕೈಲಿ ಎಷ್ಟು ಸಾಧ್ಯವೋ ಅಷ್ಟೇನು ಮಾಡ್ತೀನಿ. ನಾನು ಪೂರ್ಣ ಚೆನ್ನಾಗೇ ಮಾಡೋಕೆಲ್ಲ ನಾಟಕದ ರಂಗದವರಲ್ಲ. ತಮ್ಮ ಕೆಲಸ ಹುಳ ಮೇಯಿಸ್ಕೊಂಡು ಉಪ್ಪನ್ನೆಲ್ಲ ಗೂಡು ಬೆಳ್ಕೊಂಡು ಇಷ್ಟು ನಾಟಕ ಕಲ್ತು ಆಡ್ತಾವ್ರೆ ಅಂದ್ರೆ ನಿಜವಾಗ್ಲೂ ಇದು ಚೊಟ್ನಳಿಗೆ ಒಂದು ಗೌರವ ಬಂಧುಗಳೇ. ಇದರಲ್ಲಿ ಮೇಷ್ಟ್ರದೇನೂ ಇಲ್ಲ, ನಿಮ್ಮ ಹುಡುಗರ್ದೆ, ನಾನೊಬ್ಬ ಕಾಲ್ಪನಿಕ ಅಷ್ಟೇ. ಬಂಧುಗಳೇ, ಈ ನಾಟಕದ ಬಗ್ಗೆ ಒಂದೇ ಒಂದು ಮಾತು ಬಂಧುಗಳೇ, ಇದು ಕಂಪ್ಯೂಟರ್ ಕಾಲ, ದುಡ್ಡೊಂದಿದ್ರೆ ಏನ್ ಬೇಕಾದ್ರೂ ಕೊಂಡ್ಕೊಬೋದು ಇವತ್ತು. ಆದ್ರೆ ಎರಡು ವಸ್ತುನ ಬಿಟ್ಟು, ಒಂದು ಎತ್ತ ತಾಯಿ, ಇನ್ನೊಂದು ಒಡ ಹುಟ್ಟ ಅಕ್ಕ ತಂಗಿರು. ಎಷ್ಟು ದುಡ್ಡು ಕೊಟ್ಟರು ಇವಾಗ ಇಬ್ಬರನ್ನ ಕೊಂಡ್ಕೊಳಕ್ ಆಗೋದಿಲ್ಲ. ತಾಯಿ ಪ್ರೀತಿನ ಅಕ್ಕ ತಂಗಿ ಪ್ರೀತಿನ ಯಾರೂ ತೋರ್ಸಕ್ಕಾಗಲ್ಲ. ಅಂತ ಅಕ್ಕನಿಗೆ ಇವತ್ತು ಈ ತಂಗಿಗೆ ಏನ್ ಮಾಡ್ತಾ ಇದ್ದಾರೆ, ಆ ತಂಗಿಯ ಬಾಳ ಏನಾಗುತ್ತೆ ಅನ್ನೋದೇ ಕೊನೆಯ ಇದು. ಬಂಧುಗಳೇ, ಅರ್ಧ ಕೊಟ್ಟೋದು ಏನೂ ಗೊತ್ತಾಗಲ್ಲ. ಯಾಕೆ ಇದು ಬರೀ ನಾಟಕದ ಕಥೆಯಲ್ಲ, ಪ್ರತಿಯೊಬ್ಬರ ಮನೆ ಕತೆ. ಯಾವ ಮನೇಲಿ ಹೆಣ್ಣು ಮಕ್ಳು ನಗ್ನಗ್ತಾ ಚೆನ್ನಾಗಿರ್ತಾರೋ ಆ ಮನೆ ಸುಭಿಕ್ಷವಾಗಿರುತ್ತೆ. ಯಾರ್ಯಾರು ಅಣ್ಣ ತಮ್ಮರು ತಮ್ಮ ತಂಗಿದಿರಿಗೂ ಅಕ್ಕದಿರಿಗೂ ಮೋಸ ಮಾಡಿದ್ರೆ ದೇವರವ್ರು ಉದ್ಧಾರ ಆಗೋದಿಲ್ಲ. ಅದಕ್ಕೆ ಸಾಕ್ಷಿ ಈ ನಾಟಕ ನೋಡಿ ಬಂಧುಗಳೇ. ಇದು ಒಂದು ನಡೆದ ಘಟನೆಯನ್ನು ಕಾಲ್ಪನಿಕವಾಗಿ ಬರ್ತಿದ್ದೀನಿ. ನೀವೆಲ್ಲ ಬೆಳಗನ್ನ ಸಹಕರಿಸ್ಬೇಕು ಅಂತ ಕೇಳ್ಕೊತೀನಿ. ಜೈ ಹಿಂದ್.
ಮಾಸ್ಟರ್ಗೆ ಜೈ.
ಸಂಧ್ಯಾ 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 ಸಂಧ್ಯಾ, ಪ್ರತಿಯೊಬ್ಬರ ಮಾತು ರೀತಿ ನಡತೆಗೆ ಬೇಕೇ ಬೇಕು ಆ ಸಂಧ್ಯಾ. ಆದ್ರೆ ಈ ಮನೆಗೆ ನಿಜವಾದ ಯಜಮಾನಿ ಆ ಸಂಧ್ಯಾ. ರವಿ ಶಶಿಯಲ್ಲಿರ್ಲಿ, ನನ್ನ ಕೈ ಹಿಡಿದ ಸ್ವಂತ ನನ್ನ ಪತಿರಾಯನೇ ಅವಳ ಪಾದ ಸೇವಕ. ಅದು ಅಲ್ಲದೆ ಆ ಸಂಧ್ಯಾನ ಗುಣಗಾನ ಕೇಳಿ ಕೇಳಿ ನನ್ನ ತಲೆ ರೊಚ್ಚಿನಿಂದ ಕೊಚ್ಚಿ ಹೋಗ್ತಾ ಇದೆ.
ಸಂಧ್ಯಾ, ಸಂಧ್ಯಾ, ಓ ಅದಕ್ಕೆ ಸಂಧ್ಯೆಯಲ್ಲಿ ಕಾಣ್ತಾ ಇಲ್ವಲ್ಲ?
ಯಾಕಪ್ಪ ಶಶಿ, ನಿಮ್ಮ ಅತ್ಗೆ ನಾನಿಲ್ವಾ? ಸಂಧ್ಯಾನೇ ಬೇಕಾ?
ಆಗಲ್ಲ ಅದಕ್ಕೆ, ಇವತ್ತು ಫ್ಯಾಕ್ಟ್ರಿಲಿ ಕಾರ್ಮಿಕರಿಗೆ ಬೋನಸ್ ಕೊಡ್ಬೇಕಾಯ್ತು, ಅದ ಸಂಧ್ಯೆ ಕೈಲಿ ಕೊಡ್ಸುಮ ಅಂತ. ಅದಕ್ಕೆ
ಓ ಹಾಗ, ಹಾಗಾದ್ರೆ ನಡಿ ಶಶಿ, ನಾನೇ ನನ್ನ ಕೈಯಾರೆ ಆ ಕಾರ್ಮಿಕರಿಗೆ ನಾನು ಬೋನಸ್ ಕೊಡ್ತೀನಿ.
ಸಾರಿ ಅದಕ್ಕೆ, ಕೊಡೋದೇನಿದ್ರು ಸಂಧ್ಯೆ ಕೆಲ್ಸ, ನಮ್ಗೂ ನಿಮ್ಗೂ ಸೇರಿದಲ್ಲ.
ಶಶಿ, ಅದು ಏನಿದ್ರು ನಿನ್ನ ಕೆಲ್ಸ, ನನ್ನ ಕೆಲ್ಸ ಅಲ್ಲ. ನೋಡು, ಈ ಮನೇಲಿ ಅನ್ನ ಕಾಯ್ಕೊಂಡು ನಿಂತಿರೋ ನಾಯಿ ನಾನಲ್ಲ.
ಅದಕ್ಕೆ ನಾನೇನಂದೆ ಅಂತ ಈ ತರ ಕೋಪ ಮಾಡ್ಕೊತಾ ಇದ್ದೀರಾ?
ಹೌದಪ್ಪ, ನನಗ್ ಮಾಡಕ್ಕೇನು ಕೆಲ್ಸ ಇಲ್ವಲ್ಲ, ಅದಕ್ಕೆ ಈ ರೀತಿ ಕೋಪ ಮಾಡ್ಕೋತಾ ಇದ್ದೀನಿ.
ಅದಕ್ಕೆ ಸಾರಿ ಅದಕ್ಕೆ, ನಮ್ಮ ಮಾತಿನಿಂದ ನಿಮ್ಮ ಮನ್ಸಿಗೆ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ.
ಹ್ಮ್ ಬೆಣ್ಣೆಲಿ ಕೂದಲು ತೆಗೆಯೋ ಮಾತು ನನಗೂ ಚೆನ್ನಾಗ್ ಬರುತ್ತೆ ಅಪ್ಪ. ಏನ್ ಮಾಡೋದು, ತಪ್ಪು ನಿಂದಲ್ಲ, ಈ ಮನೆಯವ್ರದು. ಬೀದಿಲ್ ಬಿದ್ದಿರ್ಬೇಕಾದ ನಾಯಿನ ಸಿಂಹಾಸನದ ಮೇಲೆ ಕೂರ್ಸಿದ್ರೆ ಹೀಗೆ ಆಗೋದು.
ಅದಕ್ಕೆ ಮಾತು ನನ್ಗೂ ಬರುತ್ತೆ, ಅದನ್ನಾಡಿ ಏನು ಪ್ರಯೋಜನ ಇಲ್ಲ. ನೋಡಿ, ನೀವು ಈ ಮನೆಗೆ ನನಗೆ ತಾಯಿ ಸಮಾನ. ತಾಯಿ ಮುಖವನ್ನೇ ಕಾಣದ ನಾನು ನಿಮ್ಮನ್ನೇ ತಾಯಿ ಅನ್ಕೊಂಡಿದ್ದೀನಿ. ಆ ತಾಯಿ ಪದಕ್ಕೆ ಅಪವಿತ್ರ ಮಾಡಬೇಡಿ.
ಮುಚ್ಚೋ ಬಾಯಿ. ಭಿಕ್ಷೆ ಎತ್ತಿ ತಿನ್ನೋ ನಿನ್ನತ್ರ ನಾನು ಬುದ್ಧಿ ಕಲಿಬೇಕಾ? ನಾನ್ ಹೇಳ್ದ ಕೇಳ್ಕೊಂಡ್ ಬಿದ್ದಿರೋ ನಾಯಿ ಕಣೋ ನೀನು.
ಹೌದು ಅದಕ್ಕೆ, ನಾನು ನಾಯಿನೇ, ಬರೀ ನಾಯಲ್ಲ, ಉಂಡ ಮನೆಯ ನಿಯತ್ತಾಗಿ ಕಾಯೋ ಜಾತಿ ನಾಯಿ ಸಸಿ. ನಾಯಿಗಿರೋ ನಿಯತ್ತು ಈ ಮನೇಲಿರೋ ಕೆಲ ಮನ್ಸರಿಗಿಲ್ಲ.
ಅಂದೆ ನನ್ನನ್ನ ನೀನು ನಿಯತ್ತಿಲ್ದ್ರ ನಾಯಿ ಅಂತ ಇದ್ಯಾ? ಏ, ಏನು ಅನ್ಕೊಂಡಿದ್ಯಾ? ನನ್ನನ್ನ ನೀನು ನಾಯಿ ಅಂತ ಅನ್ಕೊಂಡಿದ್ಯೇನೋ?
ಅದಕ್ಕೆ ನಾನು ನಿಮ್ಮನ್ನಂದಿಲ್ಲ, ನೀವಾಗ ನೀವು ತಿಳ್ಕೊಂಡ್ರೆ ನಾನೇನು ಮಾಡಕ್ಕಾಗಲ್ಲ. ನಿಮ್ ಜೊತೆ ನನಗೇನ್ ಮಾತು, ಬರ್ತೀನಿ. ಸಂಧ್ಯಾ.
ಎಲ್ಲ ತಿರುಕ, ನನ್ನನ್ನೇ ನಿಯಲ್ತಿರೋ ನಾಯಿ ಅನ್ನೋಷ್ಟು ಸೊಕ್ಕು ಬಂತೇನೋ ನಿನಗೆ? ಈ ಸೊಕ್ಕನ್ನ ನಾನ್ ಹೇಗ್ ಮುರಿಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತು.
ಸಂಧ್ಯಾ, ಸಂಧ್ಯಾ. ಓ ಅದಕ್ಕೆ ಸಂಧ್ಯಾ ಎಲ್ಲಿ? ಅದಕ್ಕೆ
ಯಾಕಪ್ಪ ರವಿ, ಸಂಧ್ಯಾನ ಇಷ್ಟೊಂದು ಆತುರವಾಗಿ ಹುಡುಕ್ತಾ ಇದೀಯಾ?
ಏ ಏನಿಲ್ಲ ಅದಕ್ಕೆ, ಫ್ಯಾಕ್ಟ್ರಿಯಿಂದ ಸ್ವಲ್ಪ ಹಣ ಬಂದಿತ್ತು, ಸಂಧ್ಯಾ ಕೊಡೋಣ ಅಂತ ತಂದಿದ್ದೆ.
ಹ್ಮ್, ಸಂಧ್ಯಾ ದೇವಸ್ಥಾನಕ್ಕೆ ಹೋಗಿದ್ದಾಳೆ. ಆ ಹಣ ನನ್ನ ಕೈಲಿ ಕೊಡು. ನಿಮ್ಮಣ್ಣ ಬಂದ ತಕ್ಷಣ ಆ ಹಣನ ನಿಮ್ಮಣ್ಣನ ಕೈಲಿ ಕೊಡ್ತೀನಿ.
ಬೇಡಿ ಅದಕ್ಕೆ, ಸುಮ್ಮನೆ ನಿಮ್ಗೆ ಯಾಕೆ ತೊಂದ್ರೆ?
ಹ್ಮ್, ನನಗ್ ತೊಂದ್ರೆ ಅಂತ ಕೊಡ್ತಾ ಇಲ್ವೋ ಅಥವಾ ಕೊಟ್ಟಿದ್ದ ದುಡ್ಡನ್ನ ಎಲ್ಲಿ ನುಂಗ್ ಹಾಕ್ಬಿಡ್ತಾಳೋ ಅಂತ ಭಯನ?
ಅದಕ್ಕೆ ಇಷ್ಟೊಂದು ಸಣ್ಣ ವಿಚಾರಕ್ಕೆ ನಿಮ್ ಬಾಯಲ್ಲಿ ಇಷ್ಟ ದೊಡ್ಡ ಮಾತೇಕೆ?
ಹ್ಮ್, ಹೌದೌದು, ನಾನಾಡಿದ ದೊಡ್ಡ ಮಾತು, ನೀನು ಮಾಡಿದ ಸಣ್ಣ ಕೆಲ್ಸ, ಇನ್ನೇನಂತ ಮಾತಾಡ್ಲಿ?
ಅದಕ್ಕೆ ನಾನೇನಂತ ಸಣ್ಣ ಕೆಲಸ ಮಾಡಿದ್ದು?
ಹ್ಮ್, ಇದಕ್ಕಿಂತ ಅವಮಾನ ಆಗ್ಬೇಕೇನೋ? ಅಲ್ಲ, ನೀನು ದುಡ್ಡು ಕೊಟ್ಟಿದ್ದೀರ ನಾನೇನು ಎತ್ತಿರ್ತಿರ್ಲಿಲ್ವಾ? ಯಾಕೆ ಹೇಳು? ನಿನಗ ಅನುಮಾನ, ನಿನಗೆ ನನ್ನ ಮೇಲೆ ಅನುಮಾನ. ದುಡ್ಡಿಲ್ದಿರ ಮನೆಯಿಂದ ಬಂದೋಳು ಇವಳ ಕೈಗೆ ಹೇಗಪ್ಪ ಹಣ ಕೊಡೋದು ಅಂತ ಅಲ್ವಾ?
ಇಲ್ಲ ಅದಕ್ಕೆ ನೀವು ತಪ್ಪು ತಿಳ್ಕೊಂಡಿದ್ದೀರಾ. ಹೊಸ್ದಾಗಿ ಮದುವೆಯಾಗಿ ಬಂದಿರೋರು ಸುಮ್ಮನೆ ನಿಮ್ಗೆ ಯಾಕೆ ತೊಂದ್ರೆ ಅಂತ ಕೊಡ್ಲಿಲ್ಲ ಹೊರತು ವಿನಃ ಬೇರೆ ಏನು ಉದ್ದೇಶ ಇಲ್ಲ.
ಏ ಸಾಕ್ ಮಾಡೋ ನಿನ್ ಮಾತು. ಮಾ ಮಾತಲ್ ಜೇನೋ ಮಂದಲ್ ವಿಷ, ನನಗೊತ್ತಿಲ್ವಾ ನಿನ್ನ ಆಟ್ಕ? ನಾನೇನು ದಡ್ಡಿ ಅಂತ ತಿಳ್ಕೊಬೇಡ, ನನಗೂ ಎಲ್ಲ ಚೆನ್ನಾಗೆ ಗೊತ್ತು.
ಅದಕ್ಕೆ ನಾನು ಇರೋ ವಿಚಾರನ ಇದ್ದಾಗೆ ಹೇಳಿದ್ದೀನಿ. ಕಳ್ಳು ಮನಸ್ಸು ಉಳ್ಳುಳ್ಗೆ ಅಂತ ನೀವೇನೋ ತಿಳ್ಕೊಂಡ್ರೆ ನಾನೇನು ಮಾಡಕ್ಕಾಗಲ್ಲ.
ಅಂತೂ ನೀನು ಮನ್ಸಲ್ಲಿರೋದನ್ನ ಹೇಳ್ದಲ್ಲ, ನಾನ್ ಕಳ್ಳಿ ಅಂತ ನನಗೆ ಚೆನ್ನಾಗ್ ಗೊತ್ತಿತ್ತು ಕಣೋ, ನೀನ್ ಇದನ್ನೇ ಮಾತು ಹೇಳ್ತೀಯ ಅಂತ.
ಅದಕ್ಕೆ
ಅದಕ್ಕೆ ಹೇಳೋದು, ನಮ್ಮಂತ ಬಡವರು ನಿಮ್ಮಂತವ್ರ ಮನೆಗ್ ಸೇರಿದ್ರೆ ಹೀಗೆ ಆಗೋದು.
ಅದಕ್ಕೆ
ಯಾಕೋ ಕಿರಿಸ್ತೀಯ? ನೀನು ಬಣ್ಣ ನನಗ್ ಗೊತ್ತಿಲ್ವಾ? ಹ್ಮ್, ನನ್ನ ಮದ್ವೆ ಆಗ್ತೀನಂತ ಆಸೆ ಪಟ್ಟು ನಿನ್ ತಂಗಿಗೆ ಎದುರಿ ಸುಮ್ನಾದೆ. ಈಗ ಅದೇ ಅವಮಾನ ಮಾಡಿ ನನ್ನ ಮೇಲೆ ನೀನು ಸೇರ್ ತಿರ್ಸ್ಕೊತಾ ಇದ್ಯಾ?
ಅದಕ್ಕೆ ಬೇಡಿ, ಅದಕ್ಕೆ ಬದುಕಿ ಬಾಳ್ಬೇಕಾದ ಮನೇಲಿ ಪರಸಿಡಿಲ್ಲ ಅಂತ ಮಾತಾಡ್ಬೇಡಿ. ಅದಕ್ಕೆ ಒಂದ್ ಕಾಲದಲ್ಲಿ ನಾನು ನಿಮ್ಮನ್ನ ಇಷ್ಟಪಟ್ಟಿದ್ದು ನಿಜ, ಆದ್ರೆ ವಿಧಿಯ ಬರಹದ ಮುಂದೆ ನೀವು ನನ್ನ ಅತ್ತಿಗೆ ಆದ್ರಿ, ನಾನು ನಿಮ್ ಮೈದುನನಾದೆ. ಅವತ್ತಿನಿಂದ ನಾನು ನಿಮ್ಮನ್ನ ಎತ್ತ ತಾಯಿ ಅಂತ ತಿಳ್ಕೊಂಡಿದ್ದೀನಿ. ಅದಕ್ಕೆ ನೀವು ಅಷ್ಟೇ ಅದಕ್ಕೆ ಈ ಮೈದುನನ ಮಗ ಅಂತ ತಿಳ್ಕೊಂಡು ಈ ಸಂಸಾರದ ನಂದಾದೀಪ ನೀವಾಗಿ ಅದಕ್ಕೆ ನೀವಾಗಿ.
ಸಂಧ್ಯಾ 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 ಸಂಧ್ಯಾ, ನನಗಂತೂ ಅವಳ ಹೆಸರು ಕೇಳಿ ಕೇಳಿ ನನ್ನ ತಲೆ ತಿರುಗ್ತಾ ಇದೆ. ಈ ಮನೇಲಿ ನಾನಂತೂ ಪರಕೀಯಳಾಗಿ ಕೆಲಸದ ಹಾಳಾಗೆ ಇದ್ಬಿಟ್ಟಿದ್ದೀನಿ. ಇನ್ನು ಮುಂದೆ ಅದು ಮಾತ್ರ ಸಾಧ್ಯ ಇಲ್ಲ.
ಒಂದ ನೆಕ್ಸ್ಟ್
ಹೆಣ್ಣು ಸಂಸಾರದ ಜ್ಯೋತಿ. ಇನ್ನು ಮುಂದೆ ನಾನು ಈ ಮನೆ ಕೆಲಸ ಹಾಳಾಗಿರೋದಕ್ಕೆ ಸಾಧ್ಯನೇ ಇಲ್ಲ.
ಯಾವ ಮಾಡ್ಬೇಕು ಮಾತ್ರ.
ಇದಕ್ಕೇನಾದ್ರೂ ಒಂದು ಐಡಿಯಾ ಮಾಡ್ಲೇಬೇಕು.
ಈಗದೆ
ಸಂಧ್ಯಾ, ಸಂಧ್ಯಾ, ಓ ಸಾಕ್ಷಿ, ಯಾಕೆ ಒಂಥರ ಇದೆಯಾ?
ಆ ನಾನಿರೋದೇ ಒಂದು, ನನಗೆ ಗೊತ್ತಿರೋದೇ ಒಂದು.
ಈಗ ಇಬ್ರು ಮನೆ ಬಿಟ್ಟು ಸೀನಲ್ವೇನಾ ನಿಂದು?
ಅಲ್ಲ ಕಣ್ರಿ, ಏನ್ರಿ ಏನ್ರಿ ಆಗಿದೆ?
ನಿಮ್ ಮನೆ ಬಿಟ್ಟು ಸೀನಲ್ವೇನೋ?
ಯಾಕೆ ಏನಾಗಿದೆ ನಿನ್ಗೆ?
ಯಾಕಂದ್ರೆ ನಾನೇನಾದ್ರೂ ನಿಮ್ ತರ ಶ್ರೀಮಂತಲಾಗಿದ್ರೆ ಗಂಟೆಗೊಂಥರ ನಿಮಿಷಕ್ಕೊಂಥರ ಇರ್ಬೋದಾಗಿತ್ತಲ್ವಾ?
ಏ ಸಾಕ್ಷಿ, ನೀನು ನನ್ನ ಹೇಳ್ತೀನಿ ತಾನೆ?
ಆ ಸದ್ಯ ಅದಾದ್ರೂ ನಿಮ್ಗೆ ನೆನ್ಪಿದ್ಯಲ್ಲ. ಅಲ್ಲ ಕಣ್ರಿ, ಈ ಮನೇಲಿ ನನಗೆ ಕವಡಿ ಕಾಸಿನಷ್ಟು ಬೆಲೆ ಇಲ್ಲ ಅಂತ ಅಂದ್ಮೇಲೆ ಈ ಮನೇಲಿ ನಾನು ಎಲ್ಲರಿಗೂ ಯಾಕ್ರಿ ಭಾರವಾಗಿರ್ಬೇಕು?
ಯಾಕೆ ಒಂಥರ ಇದೆಯಾ? ಏನಾಯ್ತ? ಯಾರು ಏನಾರು ಅಂದ್ರೇನೆ?
ಹೌದು ಕಣ್ರಿ, ಬೇರೆ ಯಾರು ಅಲ್ಲ, ಸ್ವಂತ ನಿಮ್ ತಮ್ಮಂದಿರೇ.
ಏನು ನನ್ ತಮ್ದಿರು ನಿನ್ಗೆ ಬೇಜಾರಾಗೋ ತರ ಮಾತಾಡಿದ್ರ?
ಹ್ಮ್ ಗೊತ್ತಿತ್ತು ಕಣ್ರಿ, ಇಂಥ ಪರಿಸ್ಥಿತಿಲಿ ಕೈ ಹಿಡ್ದ ಹೆಂಡ್ತಿ ನಿಮ್ಗೆ ಏನೇ ಹೇಳಿದ್ರು ನೀವು ನಂಬೋದಿಲ್ಲ ಅಂತ ನನಗೆ ಗೊತ್ತಿತ್ತು.
ನಾನ್ ನಂಬೋದಿಲ್ಲ ಕಣೆ.
ಅದ್ರಲ್ಲೂ ನಿಮ್ ತಮ್ಮಂದಿರು ತಾತ್ಸಾರ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ.
ನೋಡು ಸಾಕ್ಷಿ, ರವಿ ಶಶಿ ಬಗ್ಗೆ ನಿನ್ಗೆ ಗೊತ್ತಿಲ್ಲ. ಅವರು ಈ ನಿನ್ನ ಗಂಡನ ಎರಡು ಕಣ್ಗಳು. ನಾನೊಂದು ವೇಳೆ ನನ್ನ ಕಣ್ಣನ್ನ ನಂಬೋದಿಲ್ಲ, ಆದ್ರೆ ನನ್ನ ರವಿ ಶಶಿನ ನಂಬ್ತೀನಿ. ಅಷ್ಟೇ ಅಲ್ಲ ಕಣೆ, ಈ ತುಂಬಿದ ಸಭೆಯಲ್ಲಿ ವಿಷವನ್ನೇ ಕುಡಿದ ತ್ಯಾಗ ಜೀವಿಗಳು ಆ ನನ್ನ ರವಿ ಶಶಿ.
ಹೌದು, ಚೆನ್ನಾಗಿ ಮರಳು ಮಾಡ್ಬಿಟ್ಟಿದ್ದಾರೆ ನಿಮ್ಗೆ. ನಾನೇನ್ ಹೇಳಿದ್ರು ನೀವು ನಂಬೋದಿಲ್ಲ ತಾನೇ?
ಆಯ್ತು, ನಿನ್ ಮಾತನ್ನೇ ನಂಬ್ತೀನಿ. ಅವ್ರೇನಂದ್ರೆ ಹೇಳೆ.
ಏನ್ ಮಾಡಿದ್ರೇನ್ರಿ? ಅಲ್ಲ ಕಣ್ರಿ, ಈ ಮನೇಲಿ ನನಗೆ ಹುಲ್ಲು ಕಡ್ಡಿಗೂ ಸಮ ಇಲ್ಲ ಕಣ್ರಿ. ಅಂತದ್ರಲ್ಲಿ ನಾನ್ ಯಾಕ್ರಿ ಈ ಮನೇಲಿ ಇರ್ಬೇಕು?
ಅಯ್ಯೋ ಅಷ್ಟೇನೆ, ನಾನು ಇನ್ನೇನೋ ಅನ್ಕೊಂಡಿದ್ದೆ. ನೋಡೆ, ನಿನ್ಗೆ ನಿನ್ ಚಿಕ್ಕದ್ರಿಂದ ನಮ್ ಕಣ್ಣಲ್ಲಿ ಕಣ್ಣೀರ್ ಸಾಕಿದೀವಿ ನಮ್ ತಂಗಿಯ, ಅದಕ್ಕೆ ಅವಳ ಬಗ್ಗೆ ಮಾತಾಡ್ತಾರೆ. ಅದು ನಿನ್ ಓಡ್ದಂಗ್ ಕಾಣಿಸುತ್ತೆ ಕಣೆ. ಅಷ್ಟೇ ಅಲ್ಲ ಕಣೆ, ಈ ಮನೆಗ್ ತಂದವಳು ನನ್ ತಂಗಿ ಅಲ್ವೇನೆ, ಅದನ್ನ ನೀನ್ ಮರಿಬೇಡ ಕಣೆ.
ಹೌದು ಕಣ್ರಿ, ಈ ಮನೆಗ್ ತಂದೋಳು ನಿನ್ ತಂಗಿನೇ. ಯಾಕೆ ಹೇಳಿ? ನಾನು ಬಡವಳು, ನನಗೆ ಬಾಳು ಕೊಟ್ಟ ಹೊಗಳಿಕೆ ಅವಳು ಪಡ್ಕೋಬೇಕಾಗಿತ್ತು. ಅದು ಅಲ್ಲದೆ ಈ ಮನೆ ಕೆಲ್ಸಕ್ಕೆ ಒಬ್ಳು ದಾಸಿ ಬೇಕಾಗಿತ್ತು. ಅದಕ್ಕೆ ನನ್ನ ಮದುವೆ ಮಾಡಿ ಈ ಮನೆಗೆ ಬಲಿಪಶು ಮಾಡ್ಬಿಟ್ಲು.
ಸಾಕ್ಷಿ, ಮಾತಿನ ಮೇಲೆ ಹತೋಟಿ ಇರ್ಲಿ. ಸಂಧ್ಯಾ ಬಗ್ಗೆ ನನ್ ಮಾತಾಡಿದ್ರು ನನ್ ಮನ್ಸ್ನಾಗಿರಲ್ಲ.
ಹೌದಾ? ಆಯ್ತು ಕಣ್ರಿ, ಬನ್ರಿ, ತಗೊಳ್ರಿ ಈ ಕತ್ತಿ ಸ್ಕೀನ್ ಅಂದ್ರೆ ಸಾಯಿಸ್ಬಿಡ್ರಿ. ಆ ಚೆನ್ನಾಗಿರೋಣಂತೆ ನೀವೆಲ್ಲ.
ಬೇಡ ಸಾಕ್ಷಿ, ಬೇಡ. ನಂದ ಗೋಕುಲದಂತಿರೋ ಈ ಮನೇನ ನರಕದ ಸ್ನೇಹ ಉಂಟು ಮಾಡಿಸ್ಬೇಡ. ನಾವು ಕಟ್ಟಿದ ಆಶಾ ಗೋಪುರವನ್ನ ಗಾಳಿ ಗೋಪುರ ಮಾಡಬೇಡ. ಅಣ್ಣ ತಂಗಿ ತಮ್ಮಂದಿರ ಸಂಬಂಧಕ್ಕೆ ಒಡಕಿನ ಬೆಂಕಿ ಹಚ್ಚಬೇಡ. ಒಡೆದ ಮನೆ ಒಡೆದ ಮನಸ್ಸು ಒಂದು ಸಾರಿ ಒಡೆದರೆ ಆ ಹರಿಹರರಿಂದಲೂ ಸರಿಪಡಿಸಲು ಸಾಧ್ಯವಿಲ್ಲ. ಮುತ್ತೈದೆಗರತಿ ನೀನಾಗಿ ಬಾಳು, ಬಾಳು ಬೆಳಗುವ ಸತಿ ನೀನಾಗು. ಇದೇ ಕಣೆ ಈ ಭಾರತೀಯ ಹೆಣ್ಣಿನ ಕುಲಧರ್ಮ. ಛ!
ಅಂತೂ ನನ್ನ ಕುತಂತ್ರ ನೆರವೇರ್ತು. ಅವರೆಲ್ಲ ಒಂದಾದ್ರೆ ನಾನೊಬ್ಳು ಮಾತ್ರ ಒಂದು. ಇದೇ ರೀತಿ ಸಾಗಿದ್ರೆ ನರಕದ ನಾಯಕಿ ಆಗ್ಬೇಕಾಗತ್ತೆ, ಸಾಧ್ಯನೇ ಇಲ್ಲ. ಕಥಾನಾಯಕಿಯ ಪಾತ್ರ ಖಳನಾಯಕಿ ಆದ್ರೆ ಅಡಿಯಿಲ್ಲದ ಮುಡಿಯಾಗುತ್ತೆ ನನ್ನ ಬಾಳು.